ನಾವು ಹೇಳ್ತೀವಿ ಅಲ್ವಾ, ಜೀವನ ಅನ್ನೋದು ನಾವು ಮಾಡೋ ಆಯ್ಕೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ಈ ಫೈನಾನ್ಸಲ್ಲಿ ಕೂಡ ನಮಗೆ ಬೇರೆ ಬೇರೆ ಥರದ ಆಯ್ಕೆಗಳಿರುತ್ತೆ. ಎಕ್ಸಾಂಪಲ್ಗೆ ಕಾರ್ ತಗೋಬೇಕಾದ್ರೆ ಕ್ಯಾಶ್ ಕೊಟ್ಟು ತಗೋಬೇಕಾ ಅಥವಾ ಲೋನ್ ಮಾಡಿ ತಗೋಬೇಕಾ, ಹಾಗೇನೆ ಪರ್ಸ್ನಲ್ ಲೋನ್ ತೀರ್ಸೋಕೆ ಇನ್ವೆಸ್ಟ್ಮೆಂಟ್ಸ್ ರೀಡೀಮ್ ಮಾಡ್ಕೋಬೋದಾ ಅಂತ ಯೋಚನೆ ಮಾಡ್ತೀವಿ. ಇನ್ನು ಎಮರ್ಜೆನ್ಸಿ ಸಿಚುವೇಶನ್ ಅಂತ ಬಂದರೆ ಅದಕ್ಕೆ ಅಂತಾನೆ ಎಮರ್ಜೆನ್ಸಿ ಫಂಡ್ ಮಾಡಬೇಕಾ ಅಥವಾ ಎಮರ್ಜೆನ್ಸಿ ಟೈಮಲ್ಲಿ ಕ್ರೆಡಿಟ್ ಲೈನ್ ತಗೋಬೇಕಾ ಅನ್ನೋದನ್ನ ಯೋಚನೆ ಮಾಡ್ತೀವಿ. ಆದರೆ ಇವೆಲ್ಲಾನು ಡಿಪೆಂಡ್ ಆಗೋದು ಇವತ್ತು ದುಡ್ಡಿನ ವ್ಯಾಲ್ಯೂ ಏನಿದೆ ಮತ್ತು ಮುಂದೆ ದುಡ್ಡಿನ ವ್ಯಾಲ್ಯೂ ಏನು ಆಗುತ್ತೆ ಅನ್ನೋದ್ರ ಮೇಲೆ. ಈ ಕಾನ್ಸೆಪ್ಟ್ನ ನಾವು Time Value of Money ಅಂತ ಕರಿತೀವಿ. ಈ Time Value of Money ಅನ್ನೋದು ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇದು ನಮಗೆ ಡಿಸಿಷನ್ ಮೇಕಿಂಗಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಅದಕ್ಕೆ ನಾವು ಇವತ್ತಿನ ವಿಡಿಯೋದಲ್ಲಿ ಈ Time Value of Money ಅಂದರೆ ಏನು, ಇದರಲ್ಲಿ ಎರಡು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಯಾವುದು ಮತ್ತು ಇದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನು ಕಲಿಯೋಣ. ಹಾಯ್, ನಮಸ್ಕಾರ. Varsity Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಸಿಂಧು. ಈ Time Value of Money ಅನ್ನೋದು ಫೈನಾನ್ಸಲ್ಲಿ ತುಂಬ ಮುಖ್ಯವಾದ ಒಂದು ಕಾನ್ಸೆಪ್ಟ್. ಇದರ ಅರ್ಥ ಏನಂದರೆ, ಟೈಮ್ ಕಳೆದ ಹಾಗೆ ದುಡ್ಡಿನ ವ್ಯಾಲ್ಯೂ ಏನಿರುತ್ತಲ್ವ ಅದು ಬದಲಾಗುತ್ತೆ. ಉದಾಹರಣೆಗೆ, ಇವತ್ತು ನಿಮ್ಮ ಹತ್ರ ನೂರು ರೂಪಾಯಿ ಇದ್ದರೆ ಎರಡು ವರ್ಷ ಆದಮೇಲೆ ಅದ್ರ ವ್ಯಾಲ್ಯೂ ನೂರು ರೂಪಾಯಿ ಇರೋಲ್ಲ. ಅದೇ ಎರಡು ವರ್ಷ ಹಿಂದೆ ಈ ನೂರು ರೂಪಾಯಿ ವ್ಯಾಲ್ಯೂ ಇವತ್ತಿನ ನೂರು ರೂಪಾಯಿಗಿಂತ ಜಾಸ್ತಿ ಇತ್ತು. ಹಾಗಿದ್ರೆ ಈ Time Value of Money ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳೋದು ಯಾಕೆ ಇಂಪಾರ್ಟೆಂಟ್? ಯಾಕಂದರೆ ಇದು ಲೋನ್ ತಗೋಬೇಕೋ ಬೇಡವೋ ಅನ್ನೋದನ್ನ ಡಿಸೈಡ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಕರೆನ್ಸಿ ಡಿಪ್ರಿಸಿಯೇಷನ್ ಯಾಕಾಗುತ್ತೆ ಅನ್ನೋದನ್ನ ಹೇಳುತ್ತೆ. ಯಾವ ಅಸೆಟ್ ಕ್ಲಾಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ಹೇಳುತ್ತೆ. ಹಾಗೇನೆ ಅಸೆಟ್ ಆಕ್ವಿಸಿಷನ್ ಮತ್ತೆ ಫಂಡ್ ಪ್ರೊಕ್ಯೂರ್ಮೆಂಟ್ ಥರ ಡಿಸಿಷನ್ಸಲ್ಲೂ ಹೆಲ್ಪ್ ಮಾಡುತ್ತೆ. So basically time value of money ಅನ್ನೋದು ನಮ್ಮ ಹತ್ರ ಇವತ್ತಿರೋ ದುಡ್ಡು ಏನಿದೆ ಅದರ ಬೆಲೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಮತ್ತು ನಮಗೆ ಮುಂದೆ ಬರೋ ಅಂಥ ದುಡ್ಡಿನ ಬೆಲೆ ಇವತ್ತು ಏನಿದೆ ಅನ್ನೋದನ್ನ ಹೇಳುತ್ತೆ. ಉದಾಹರಣೆಗೆ, ನಾನು ನಿಮಗೆ ಐದು ಸಾವಿರ ರೂಪಾಯಿ ಇವತ್ತು ಕೊಡ್ತೀನಿ ಅಥವಾ ಇನ್ನೂ ಒಂದು ವರ್ಷ ಬಿಟ್ಟು ಕೊಡ್ತೀನಿ ಅನ್ನೋ ಎರಡು ಆಪ್ಷನ್ ಕೊಟ್ಟರೆ ಆಗ ನೀವು ಯಾವ ಆಪ್ಷನ್ ಚೂಸ್ ಮಾಡ್ತೀರಾ? ಅಫ್ಕೋರ್ಸ್ ನೀವು ಆ ಐದು ಸಾವಿರ ರೂಪಾಯಿನ ಇವತ್ತೇ ಇಸ್ಕೋತೀರಾ. ಯಾಕಂದರೆ ಫ್ಯೂಚರಲ್ಲಿ ಈ ಐದು ಸಾವಿರ ರೂಪಾಯಿಯ ವ್ಯಾಲ್ಯೂ ಕಡಿಮೆ ಆಗುತ್ತೆ ಅನ್ನೋದು ನಿಮಗೂ ಗೊತ್ತು. ಅದೇ ನಾನು ನಿಮಗೆ ಐದು ಸಾವಿರ ರೂಪಾಯಿ ಇವತ್ತು ಕೊಡ್ತೀನಿ ಅಥವಾ ಇನ್ನೂ ಒಂದು ವರ್ಷ ಬಿಟ್ಟು ಐದು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ ಅನ್ನೋ ಆಪ್ಷನ್ ಕೊಟ್ಟರೆ ಈಗ ನೀವು ಯಾವ ಆಪ್ಷನ್ನ ಚೂಸ್ ಮಾಡ್ತೀರಾ? ಇಂಥ ಸಿಚುವೇಶನಲ್ಲಿ ನಾವು ಐದು ಸಾವಿರ ರೂಪಾಯಿಯ ವ್ಯಾಲ್ಯೂ ಒಂದು ವರ್ಷ ಆದಮೇಲೆ ಏನಾಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಅಥವಾ ಒಂದು ವರ್ಷ ಬಿಟ್ಟು ನಿಮಗೆ ಏನು ಐದು ಸಾವಿರದ ಐನೂರು ರೂಪಾಯಿ ಸಿಗುತ್ತೋ ಅದರ ವ್ಯಾಲ್ಯೂ ಇವತ್ತು ಏನಿದೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಬೇಕು.
ಇದಕ್ಕೆ ನಾವು ಟೈಮ್ ವ್ಯಾಲ್ಯೂ ಆಫ್ ಮನಿಯಲ್ಲಿ ಎರಡು ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕಾಗತ್ತೆ. ಅವು ಪ್ರೆಸೆಂಟ್ ವ್ಯಾಲ್ಯೂ ಮತ್ತು ಫ್ಯೂಚರ್ ವ್ಯಾಲ್ಯೂ. ಮೊದಲಿಗೆ ಫ್ಯೂಚರ್ ವ್ಯಾಲ್ಯೂ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಫ್ಯೂಚರ್ ವ್ಯಾಲ್ಯೂ ಅಂದರೆ ಇವತ್ತು ನಮ್ಮ ಹತ್ರ ದುಡ್ಡಿದೆ, ಅದ್ರ ವ್ಯಾಲ್ಯೂ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದು. ಈಗ ಮುಂಚೆ ಹೇಳಿರೋ ಎಕ್ಸಾಂಪಲ್ನೇ ಕಂಟಿನ್ಯೂ ಮಾಡೋದಾದರೆ, ಇವತ್ತು ನಾನು ನಿಮಗೆ ಐದು ಸಾವಿರ ಕೊಡ್ತೀನಿ ಅಂದಿದ್ದೀನಿ ಅಲ್ವಾ, ಅದರ ಫ್ಯೂಚರ್ ವ್ಯಾಲ್ಯೂ ಏನಾಗುತ್ತೆ ಅನ್ನೋದನ್ನು ಈಗ ಕ್ಯಾಲ್ಕುಲೇಟ್ ಮಾಡೋಣ. ಇದಕ್ಕೆ ನಾವು ನಮ್ಮ ಆಪರ್ಚುನಿಟಿ ಕಾಸ್ಟ್ ಎಂಟು ಪರ್ಸೆಂಟ್ ಇದೆ ಅಂದ್ಕೊಳ್ಳೋಣ. ಆಪರ್ಚುನಿಟಿ ಕಾಸ್ಟ್ ಅಂದರೆ ಬ್ಯಾಂಕ್ ಎಫ್ ಡಿ ರೇಟ್ ಎಂಟು ಪರ್ಸೆಂಟ್ ಅಂತ ಅರ್ಥ. ಇನ್ನೂ ಸಿಂಪಲ್ ಆಗಿ ಹೇಳೋದಾದರೆ, ಫ್ಯೂಚರ್ ವ್ಯಾಲ್ಯೂ ಅಲ್ಲಿ ನಮಗೇನು ಎಕ್ಸ್ಟ್ರಾ ಅಮೌಂಟ್ ಸಿಗುತ್ತೆ ಅದನ್ನೇ ಆಪರ್ಚುನಿಟಿ ಕಾಸ್ಟ್ ಅಂತ ಹೇಳ್ತೀವಿ. ಫ್ಯೂಚರ್ ವ್ಯಾಲ್ಯೂ ಕೇಸಲ್ಲಿ ಈ ಆಪರ್ಚುನಿಟಿ ಕಾಸ್ಟ್ನ ಕಾಂಪೌಂಡಿಂಗ್ ಅಂತ ಕರೀತಾರೆ. ಹಾಗಿದ್ರೆ ನಾವೀಗ ನಮ್ಮ ಐದು ಸಾವಿರ ರೂಪಾಯಿ ಏನಿದೆ ಇದರ ಫ್ಯೂಚರ್ ವ್ಯಾಲ್ಯೂ ಏನು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡೋಣ. Initial investment into one plus R to the power T, ಇದು ಫ್ಯೂಚರ್ ವ್ಯಾಲ್ಯೂ ಫಾರ್ಮುಲಾ. ಇಲ್ಲಿ ನಮ್ಮ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಐದು ಸಾವಿರ ರೂಪಾಯಿ, ರೇಟ್ ಎಂಟು ಪರ್ಸೆಂಟ್ ಅನ್ನೋದನ್ನು ನಾವು ಮೊದಲೇ ಡಿಸೈಡ್ ಮಾಡಿದ್ದೀವಿ. ಇನ್ನು ಟೈಮ್ ಪೀರಿಯಡ್ ಒಂದು ವರ್ಷ. ಸೊ ಇದನ್ನು ಅಪ್ಲೈಡ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಫ್ಯೂಚರ್ ವ್ಯಾಲ್ಯೂ ಐದು ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ. ಅಂದರೆ ನಾವು ಆಪ್ಷನ್ ಬಿ ಚೂಸ್ ಮಾಡೋದೇ ಒಳ್ಳೆಯದು. ಯಾಕಂದರೆ ಒಂದು ವರ್ಷ ಆದಮೇಲೆ ಈ ಐದು ಸಾವಿರ ರೂಪಾಯಿಯ ವ್ಯಾಲ್ಯೂ ಐದು ಸಾವಿರದ ನಾನ್ನೂರು ಆಗಿರುತ್ತೆ. ಆದರೆ ಆಪ್ಷನ್ ಎರಡರಲ್ಲಿ ನಿಮಗೆ ಒಂದು ವರ್ಷ ಆದಮೇಲೆ ಐದು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಸೊ ಎರಡನೇ ಆಪ್ಷನ್ ಚೂಸ್ ಮಾಡೋದು ಬೆಸ್ಟ್. ಈಗ ಪ್ರೆಸೆಂಟ್ ವ್ಯಾಲ್ಯೂ ಬಗ್ಗೆ ಮಾತಾಡೋಣ. ಪ್ರೆಸೆಂಟ್ ವ್ಯಾಲ್ಯೂ ಅನ್ನೋದು ಫ್ಯೂಚರಲ್ಲಿ ನಮಗೆ ಸಿಗೋ ದುಡ್ಡು ಏನಿರುತ್ತೆ ಅದರ ವ್ಯಾಲ್ಯೂ ಇವತ್ತು ಏನಿದೆ ಅನ್ನೋದನ್ನು ಹೇಳುತ್ತೆ. ಮತ್ತೆ ಅದೇ ಎಕ್ಸಾಂಪಲ್ನ ಕನ್ಸಿಡರ್ ಮಾಡೋದಾದರೆ ಒಂದು ವರ್ಷ ಆದಮೇಲೆ ನಿಮಗೆ ಐದು ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇತ್ತು. ಈಗ ಆ ಐದು ಸಾವಿರದ ಐನೂರು ರೂಪಾಯಿಯ ವ್ಯಾಲ್ಯೂ ಏನಿರುತ್ತೆ ಅನ್ನೋದನ್ನು ನೋಡೋದಕ್ಕೆ ನಾವು ಪ್ರೆಸೆಂಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಈ ಕೇಸಲ್ಲಿ ಆಪರ್ಚುನಿಟಿ ಕಾಸ್ಟ್ ಏನಿದೆ ಅದನ್ನು ನಾವು ಡಿಸ್ಕೌಂಟ್ ಮಾಡಬೇಕಾಗತ್ತೆ. ಇಲ್ಲಿ ಆಪರ್ಚುನಿಟಿ ಕಾಸ್ಟ್ನ ಮೈನಸ್ ಮಾಡಿರೋ ಕಾರಣದಿಂದ ಪ್ರೆಸೆಂಟ್ ವ್ಯಾಲ್ಯೂ ಅಲ್ಲಿ ಆಪರ್ಚುನಿಟಿ ಕಾಸ್ಟ್ನ ಡಿಸ್ಕೌಂಟಿಂಗ್ ಅಂತ ಕರೀತಾರೆ. Future value divided by one plus R to the power T, ಇದು ಪ್ರೆಸೆಂಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡೋ ಫಾರ್ಮುಲಾ. ಫ್ಯೂಚರ್ ವ್ಯಾಲ್ಯೂ ನಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಐದು ಸಾವಿರದ ಐನೂರು ರೂಪಾಯಿ ಇದೆ. ಇನ್ನು ರೇಟ್ ಎಂಟು ಪರ್ಸೆಂಟ್ ಇದೆ ಮತ್ತೆ ಟೈಮ್ ಪೀರಿಯಡ್ ಇರೋದು ಒಂದು ವರ್ಷ. ಈಗ ನಾವು ಫಾರ್ಮುಲಾ ಅಪ್ಲೈ ಮಾಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮಗೆ ಸಿಗೋ ಪ್ರೆಸೆಂಟ್ ವ್ಯಾಲ್ಯೂ ಐದು ಸಾವಿರದ ತೊಂಬತ್ತೆರಡು ರೂಪಾಯಿ. ಇದರ ಅರ್ಥ ಒಂದು ವರ್ಷ ಆದಮೇಲೆ ನಮಗಿರೋ ಐದು ಸಾವಿರದ ಐನೂರು ರೂಪಾಯಿಯ ಇವತ್ತಿನ ವ್ಯಾಲ್ಯೂ ಐದು ಸಾವಿರದ ತೊಂಬತ್ತೆರಡು ರೂಪಾಯಿ. ಹಾಗಾಗಿ ಇದ್ರ ಪ್ರಕಾರ ಕೂಡ ನಾವು ಆಪ್ಷನ್ ಬಿ ಚೂಸ್ ಮಾಡಿದ್ರೇ ಒಳ್ಳೆಯದು.
ಅದೇ ಡಿಸ್ಕೌಂಟ್ ರೇಟ್ ಎಂಟು ಪರ್ಸೆಂಟ್ ಬದಲಾಗಿ ಹನ್ನೊಂದು ಪರ್ಸೆಂಟ್ ಇದ್ದಿದ್ರೆ ಆಗ ನಮ್ಮ ಪ್ರೆಸೆಂಟ್ ವ್ಯಾಲ್ಯೂ ಕಮ್ಮಿ ಇರ್ತಿತ್ತು. ಸೊ ಆ ಸಿಚುವೇಶನ್ನಲ್ಲಿ ಆಪ್ಷನ್ ಎ ಚೂಸ್ ಮಾಡಿ ಐದು ಸಾವಿರ ರೂಪಾಯಿ ತಗೊಳ್ಳೋದೇ ಹೆಚ್ಚು ಬೆನಿಫಿಷಿಯಲ್ ಇರ್ತಿತ್ತು. ಈಗ ನಿಮ್ಗೆ ಇನ್ನೂ ಈಸಿಯಾಗಿ ಅರ್ಥ ಆಗೋಕ್ಕೆ ಇನ್ನೊಂದು ಎಕ್ಸಾಂಪಲ್ನ ನೋಡೋಣ. ಇಲ್ಲಿ ಕೂಡ ನಿಮ್ಮ ಹತ್ರ ಎರಡು ಆಪ್ಷನ್ ಇದೆ. ಮೊದಲನೇದು, ಇವತ್ತು ನೀವು ಹತ್ತು ಸಾವಿರ ರೂಪಾಯಿ ತಗೋಬೋದು. ಎರಡನೇ ಆಪ್ಷನ್ ಅಂದರೆ ಅದು ಇನ್ನೂ ಮೂರು ವರ್ಷ ಬಿಟ್ಟು ನೀವು ಹದಿಮೂರು ಸಾವಿರದ ಮುನ್ನೂರ ಹತ್ತು ರೂಪಾಯಿ ತಗೋಬೋದು. ಈ ಕೇಸಲ್ಲಿ ಆಪರ್ಚುನಿಟಿ ಕಾಸ್ಟ್ ರೇಟ್ ಹತ್ತು ಪರ್ಸೆಂಟ್. ಈಗ ನೀವು ಹತ್ತು ಸಾವಿರ ರೂಪಾಯಿ ಫ್ಯೂಚರ್ ವ್ಯಾಲ್ಯೂ ಮತ್ತು ಹದಿಮೂರು ಸಾವಿರದ ಮುನ್ನೂರ ಹತ್ತು ರೂಪಾಯಿಯ ಪ್ರೆಸೆಂಟ್ ವ್ಯಾಲ್ಯೂ ಎರಡನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ವಿಡಿಯೋನ ಎರಡು ನಿಮಿಷಕ್ಕೆ ಪಾಸ್ ಮಾಡಿ ಇದನ್ನು ಕ್ಯಾಲ್ಕುಲೇಟ್ ಮಾಡಿ, ಆಮೇಲೆ ಎರಡು ಆನ್ಸರ್ನ ಒಟ್ಟಿಗೆ ಟ್ಯಾಲಿ ಮಾಡೋಣ. ಮೊದಲಿಗೆ ಹತ್ತು ಸಾವಿರ ರೂಪಾಯಿಯ ಫ್ಯೂಚರ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಅದರ ಫಾರ್ಮುಲಾ ಅಪ್ಲೈ ಮಾಡಿದಾಗ ನಮಗೆ ಸಿಗೋ ಉತ್ತರ ಏನಂದರೆ, ಮೂರು ವರ್ಷದ ನಂತರ ಈ ಹತ್ತು ಸಾವಿರದ ವ್ಯಾಲ್ಯೂ ಹದಿಮೂರು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಆಗಿರುತ್ತೆ. ಅದೇ ನೀವು ಹದಿಮೂರು ಸಾವಿರದ ಮುನ್ನೂರ ಹತ್ತು ರೂಪಾಯಿಯ ಪ್ರೆಸೆಂಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಅದರ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ಇದರ ಮೂರು ವರ್ಷದ ಮುಂಚಿನ ವ್ಯಾಲ್ಯೂ ಹತ್ತು ಸಾವಿರ ಅನ್ನೋದು ಗೊತ್ತಾಗುತ್ತೆ. ಸೊ ಈ ಎಕ್ಸಾಂಪಲಲ್ಲಿ ನೀವು ಯಾವುದೇ ಆಪ್ಷನ್ ಚೂಸ್ ಮಾಡಿದ್ರು ನಿಮಗೆ ಒಂದೇ ರಿಸಲ್ಟ್ ಸಿಗುತ್ತೆ. ಟೈಮ್ ವ್ಯಾಲ್ಯೂ ಆಫ್ ಮನಿಯನ್ನು ಪ್ರೆಸೆಂಟ್ ಡಿಸ್ಕೌಂಟೆಡ್ ವ್ಯಾಲ್ಯೂ ಅಂತ ಕೂಡ ಕರೀತಾರೆ. ಇದರ ಅರ್ಥ ಫ್ಯೂಚರಲ್ಲಿ ಯಾವುದೇ ವ್ಯಾಲ್ಯೂ ಇದ್ರೂ ಇವತ್ತು ಅದನ್ನು ನೋಡಿದಾಗ ಅದು ಡಿಸ್ಕೌಂಟೆಡ್ ಆಗೇನೆ ಕಾಣುತ್ತೆ. ಎಕ್ಸಾಂಪಲ್ ಕೊಡೋದಾದರೆ, ಇವತ್ತು ನಮಗೆ ಹತ್ತು ರೂಪಾಯಿಗೆ ಒಂದು ಸಮೋಸ ಸಿಗುತ್ತೆ. ಅದೇ ನಾವು ಏಳು ವರ್ಷ ಹಿಂದೆ ಹೋದರೆ ಅದೇ ಸಮೋಸ ಎರಡು ರೂಪಾಯಿಗೆ ಸಿಕ್ತಿತ್ತು. ಅಂದರೆ ಏಳು ವರ್ಷದ ಹಿಂದೆ ಎರಡು ರೂಪಾಯಿಯ ವ್ಯಾಲ್ಯೂ ಇವತ್ತಿನ ಹತ್ತು ರೂಪಾಯಿಗಿಂತ ಜಾಸ್ತಿ ಇತ್ತು. ಯಾಕಂದರೆ ನೀವು ಕಮ್ಮಿ ದುಡ್ಡಲ್ಲಿ ಹೆಚ್ಚು ವಸ್ತುಗಳನ್ನು ತಗೋಬೋದಾಗಿತ್ತು. ಇನ್ಫ್ಲೇಷನ್ನಿಂದಾಗಿ ಟೈಮ್ ವ್ಯಾಲ್ಯೂ ಆಫ್ ಮನಿ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದರೆ ಯಾವಾಗೆಲ್ಲ ಪ್ರೈಸಸ್ ಹೆಚ್ಚಾಗ್ತಾ ಹೋಗುತ್ತೋ ಆಗ ನಮ್ಮ ಪರ್ಚೇಸಿಂಗ್ ಪ್ರೈಸ್ ಕಮ್ಮಿ ಆಗುತ್ತೆ. ಸೊ ಟೈಮ್ ವ್ಯಾಲ್ಯೂ ಆಫ್ ಮನಿಯಿಂದ ನಮಗೆ ಗೊತ್ತಾಗೋದೇನೆಂದರೆ ಇನ್ಫ್ಲೇಷನ್ ಕಮ್ಮಿ ಮಾಡಬೇಕು, ಅಂದರೆ ಹೆಚ್ಚು ಹೆಚ್ಚು ಇನ್ವೆಸ್ಟ್ ಮಾಡಬೇಕು. ಆಗ ಮಾತ್ರ ನೀವು ಇವತ್ತಿಗೆ ಏನು ಖರೀದಿ ಮಾಡಿರ್ತೀರೋ ಅಷ್ಟೇ ಅಥವಾ ಅದಕ್ಕಿಂತ ಜಾಸ್ತಿನ ಖರೀದಿ ಮಾಡೋಕ್ಕೆ ಮುಂದಿನ ವರ್ಷಗಳಲ್ಲಿ ಸಾಧ್ಯ ಆಗುತ್ತೆ. ಟೈಮ್ ವ್ಯಾಲ್ಯೂ ಆಫ್ ಮನಿ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂದರೆ ವಾರ್ಸಿಟಿಯ ಈ ಮಾಡ್ಯೂಲ್ನ ಓದಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಹ್ಯಾಪಿ ಇನ್ವೆಸ್ಟಿಂಗ್.